Amit Shah ಈಗ ಗೃಹ ಮಂತ್ರಿಗಳು ಆಗಿದ್ದಾರೆ. ಅವ್ರಿಗೇನು ಅಂದರೆ, ನಾವು ಹೇಳಿದ್ದು ನಡೀಲೇಬೇಕು, ನಾವೇನು ಹೇಳ್ತೀವೋ ಅದೇ ಶಾಸನ ಅನ್ನೋ ಒಂದು ಸ್ಥಿತಿಗೆ ಅವ್ರು ಬಂದ್ಬಿಟ್ಟಿದ್ದಾರೆ. ಅದೇ ರೀತಿ ಜನ ಕೂಡ ಮೊನ್ನೆ ಅವರಿಗೆ ಮತ ಹಾಕ್ಬಿಟ್ರು. ಅದೇನಾಗಿದೆ, ಅವರಿಗೆ ತಲೆಗೆ ಹತ್ತುಬಿಟ್ಟಿದೆ. ಆ ತಲೆಗೆ ಹತ್ತಿರೋದು ಈಗ ಈ ಪ್ರತಿಭಟನೆಗಳಿಂದ ಸ್ವಲ್ಪ ಅವರಿಗೆ ಇಳಿದಿರಬೇಕು ಅಂತ ನನ್ನ ಅಭಿಪ್ರಾಯ. ಆದರೂ ಕೂಡ ಇವತ್ತು Amit Shah ಅವರು ಸ್ಟೇಟ್ಮೆಂಟ್ಸ್ ಎಲ್ಲ ನೋಡಿದ್ರೆ ಹಾಗೆ ಇದೆ ಅಂತ ಹೇಳಿ, ಇವತ್ತು ನಮ್ಮ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು CAA. ಇವತ್ತು ಬೇರೆ ದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಪೌರತ್ವ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಾಂಗ್ಲಾದಲ್ಲಿ ಡಿಸ್ಟರ್ಬೆನ್ಸ್ ಇದೆ, ಪಾಕಿಸ್ತಾನದಲ್ಲಿ ಡಿಸ್ಟರ್ಬೆನ್ಸ್ ಇದೆ, ಅಫ್ಘಾನಿಸ್ತಾನದಲ್ಲಿ ಇದೆ ಅಂತ ಹೇಳ್ತಾರೆ. ಯಾರು ಕೊಡಬೇಡಿ ಅಂದ್ಯಾರು ಯಾರಪ್ಪ? ಯಾರನ್ನ ಕೊಡಬೇಡಿ ಅಂತ ಹೇಳಿದ್ರ? ಯಾರು ಕೊಡಬೇಡ ಅಂತ ಹೇಳಿಲ್ಲ. ಕೊಡಿ, ಅಲ್ಲೇನೋ ತೊಂದರೆ ಆಗಿದೆ, ನಮ್ಮ ದೇಶಕ್ಕೆ ಬಂದರೆ ಕೊಡಿ, ಯಾರು ಬೇಡ ಅಂತ ಹೇಳ್ತಾರೆ? ನಾವು ಬೇಡ ಅಂತ ಹೇಳಲ್ಲ, ನೀವು ಬೇಡ ಅಂತ ಹೇಳಲ್ಲ, ದೇಶದ ಜನನ ಕೂಡ ಬೇಡ ಅಂತ ಹೇಳೋದಿಲ್ಲ. ಆದರೆ ಜನರ ಭಾವನೆಗಳನ್ನು ಬೇರೆ ಕಡೆ ಸೆಳೆಯೋದಕ್ಕೆ ಅದು ವಿರೋಧ ಪಕ್ಷಗಳ ವಿರುದ್ಧ ಮತ್ತು ಒಂದು ಧರ್ಮದ ವಿರುದ್ಧ ಜನರನ್ನ ಎತ್ಕೊಳ್ತಾ ಇದ್ದಾರೆ ಅಷ್ಟೇ. ನೀವು ಬೇರೆ ದೇಶದಿಂದ ಬಂದಿರತಕ್ಕಂಥ ಹಿಂದೂಗಳು ನೀವು ಕೊಡಿ ಅಂತ ಹೇಳೋದಿಲ್ಲ, ಯಾವ ರಾಜಕೀಯ ಪಕ್ಷಗಳು ಕೂಡ ಕೊಡಿ ಅಂತ ಹೇಳ್ತಿಲ್ಲ. ಆದರೂ ಕೂಡ ಇದನ್ನು ಅವರು ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಎರಡನೇದು, ಈ ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಯಾರನ್ನ ಬಂದಿದ್ರೆ ಕಳಿಸಿ, ಯಾರು ಬೇಡ ಅಂತ ಹೇಳ್ತಾರೆ? ಯಾರನ್ನ ಬೇಡ ಅಂತ ಹೇಳೋಕ್ಕಾಗುತ್ತೆ ಅಕ್ರಮವಾಗಿ ಬಂದಿರ್ತಕ್ಕಂಥ? ಪಾಕಿಸ್ತಾನದವರಂತೂ ಯಾರೂ ಇಲ್ಲ ನಮ್ಮ ದೇಶದಲ್ಲಿ, ಬಾಂಗ್ಲಾದಿಂದ ಒಂದಷ್ಟು ಜನ ಬಂದಿರ್ಬೋದು ಅಲ್ವಾ? ಬಂದಿರ್ತಕ್ಕಂಥವ್ರನ್ನ ಆಚೆ ಕಳಿಸಿ, ಯಾರು ಬೇಡ ಅಂತ ಹೇಳ್ತಾರೆ? ನೀವ್ಯಾರನ್ನ ಬೇಡ ಅಂತ ಹೇಳ್ತೀರಾ? ನಾವು ಬೇಡ ಅಂತ ಹೇಳಲ್ಲ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಬೇಡ ಅಂತ ಹೇಳಲ್ಲ, ನೀವು ಬೇಡ ಅಂತ ಹೇಳೋದಿಲ್ಲ. ಕಳಿಸಿ, ಯಾರು ಬೇಡ ಅಂತ ಹೇಳ್ತಾರೆ? ಆದ್ರೆ ನಮ್ಮ ಪ್ರಶ್ನೆ ಏನಂದ್ರೆ, ನೀವು ಇಲ್ಲೇ ಹುಟ್ಟು ಬೆಳೆದಿರ್ತಕ್ಕಂಥವ್ರು ಯಾಕೆ ತೊಂದರೆ ಕೊಡ್ತೀರಾ ಅಂತ ಕೇಳ್ತಿರೋದಷ್ಟೇ. ಇಲ್ಲೇ ನೂರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ಹುಟ್ಟು ಬೆಳೆದಿರ್ತಕ್ಕಂಥವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ದೀರಾ ಅಂತ ನಮ್ಮೆಲ್ಲರ ಪ್ರಶ್ನೆ ಇವತ್ತು ಇದೆ. ಇದು ಅವ್ರಿಗೂ ಕೂಡ ಗೊತ್ತಿದೆ, BJP ಅವ್ರಿಗೆ ಇಲ್ಲ ಅಂತಲ್ಲ. BJP ಅಂದ್ರೆ ಈ ಬುರುಡೆ ಜನರ ಪಕ್ಷ ಅಂತ. ಏನ್ ಹೇಳಿ? ಬುರುಡೆ ಜನರ ಪಕ್ಷ. ಸುಳ್ಳು ಹೇಳೋದ್ರಲ್ಲಿ ನಿಸೀಮ್ರು. ಈ ಜರ್ಮನ್ನಲ್ಲಿ ಹಿಟ್ಲರ್ ಗೊತ್ತಲ್ಲ, ಹಿಟ್ಲರ್ ಗೊತ್ತಿದ್ದರು ಯಾರಿಗೂ, ಎಲ್ರಿಗೂ ಗೊತ್ತು ಪ್ರಪಂಚಕ್ಕೆ. ಆ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಒಬ್ಬನ್ನ ಮಾಡ್ಕೊಂಡಿದ್ರು, ಗೋಬಲ್ಸ್ ಅಂತ ಅವನ ಹೆಸರು, ಗೋಬಲ್ಸ್ ಅಂತ. ಅವನು ಯಾವ ಪೋರ್ಟ್ಫೋಲಿಯೋನೂ ಇಲ್ಲ. ಈಗ ಪೋರ್ಟ್ಫೋಲಿಯೋಗಳು ಇರುತ್ತಲ್ಲ, PW ಇರುತ್ತೆ, ಇರಿಗೇಷನ್ ಇರುತ್ತೆ, ಕಾರ್ಪೊರೇಷನ್ ಇರುತ್ತೆ, ಅದು ಎಜುಕೇಶನ್ ಇರುತ್ತೆ, ಈ ಥರ ಪೋರ್ಟ್ಫೋಲಿಯೋಗಳು ಇರುತ್ತಲ್ಲ, ಆ ಯಾವ ಪೋರ್ಟ್ಫೋಲಿಯೋನೂ ಇಲ್ಲ ಗೋಬಲ್ಸ್ಗೆ. ಆ ಗೋಬಲ್ಸ್ ಕೆಲಸ ಏನು ಅಂದ್ರೆ, ಒಂದು ಸುಳ್ಳು ಹೇಳೋದು, ಆ ಸುಳ್ಳನ್ನ 100 ಸಲ ಹೇಳಿ ಹೇಳಿ ನಿಜ ಮಾಡೋದು.
ಸುಳ್ಳನ್ನ ಒಂದು ಸುಳ್ಳು ಹೇಳ್ಬಿಟ್ಟು ಅದನ್ನ 100 ಸಲ ಹೇಳೋದು, ಹೇಳಿ ಹೇಳಿ ಆ ಸುಳ್ಳೇ ಜನ ನಿಜ ಅಂತ ನಂಬಬೇಕು. ಆ ಥರ ಗೋಬಲ್ಸ್ ವಂಶಸ್ಥರು ಇವರು. ಯಾರು? ಬಿಜೆಪಿಯವರು ಗೋಬಲ್ಸ್ನ ವಂಶಸ್ಥರು. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಪ್ರಪಂಚದಲ್ಲಿ ಈ ಪ್ರಬಂಧ ಸ್ಪರ್ಧೆ ಇರುತ್ತೆ, ಎಸ್ಸೆ ಕಾಂಪಿಟೇಷನ್ ಗೊತ್ತಲ್ಲ. ಸುಳ್ಳು ಹೇಳೋದಕ್ಕೆ ಏನಾದರೂ ಕಾಂಪಿಟೇಷನ್ ಇಟ್ಬಿಟ್ರೆ Narendra Modi ಬಿಟ್ರೆ ಇನ್ಯಾರಿಗೂ ಹೋಗಲ್ಲ ಪ್ರೈಸ್. Narendra Modiಗೆ ನೋಬೆಲ್ ಪ್ರಶಸ್ತಿ ಮುಂದಕ್ಕೆ ಯಾವತ್ತನ ಒಂದ್ಸಲಿ ನಾವು ನೀವು ರೆಕಮೆಂಡ್ ಮಾಡ್ಬಿಡೋಣ, ಈ ಸುಳ್ಳು ಹೇಳೋದ್ರಲ್ಲಿ ಇವ್ರು ಕೊಟ್ಬಿಡ್ರಪ್ಪ, ಇವ್ರಿಗಿಂತಲೂ ಇನ್ಯಾರೂ ಇಲ್ಲ ಅಂತ ಕೊಟ್ಬೇಡ. ಮತ್ತೆ ಆಗಲೇ ಬಾಲನ್ನವ್ರು ಹೇಳ್ದಾಗೆ ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಬಿಜೆಪಿ ಪಕ್ಷ ಹುಟ್ಟಿದ್ದು 1980ರಲ್ಲಿ, 1950ರಲ್ಲಿ ಜನಸಂಘ ಇತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಸಂಘನೂ ಇಲ್ಲ, ಬಿಜೆಪಿನೂ ಇಲ್ಲ. ಆದ್ರೆ ಆಗಿದ್ದವ್ರು ಯಾರು ಅಂದ್ರೆ RSS ಇದ್ರು, ವಿಶ್ವ ಹಿಂದೂ ಪರಿಷತ್ ಇದ್ರು. ಯಾರು? RSS, ವಿಶ್ವ ಹಿಂದೂ ಪರಿಷತ್ತು. ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ. ಅವರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, Congress ಸರ್ಕಾರಗಳೆಲ್ಲ ರಾಜೀನಾಮೆ ಕೊಡಿ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧಿಯವರು ರಾಜೀನಾಮೆ ಕೊಟ್ಬಿಡ್ತಾರೆ Congress ಸರ್ಕಾರಗಳು. ಆಗ ವಿಶ್ವ ಹಿಂದೂ ಪರಿಷತ್ನವರು, ಮುಸ್ಲಿಂ ಲೀಗ್ನವರು ಸೇರ್ಕೊಂಡು ಸರ್ಕಾರಗಳು ಮಾಡ್ತಾರೆ ನಮ್ಮ ದೇಶದಲ್ಲಿ. ಕೆಲವು ಕಡೆ ಮುಸ್ಲಿಂ ಲೀಗ್ ಇತ್ತಲ್ಲ ಆಗ ಹಿಂದೆ ಅನ್ಡಿವೈಡೆಡ್ ಇದರಲ್ಲಿ ಮುಸ್ಲಿಂ ಲೀಗ್ ಜೊತೆ ವಿಶ್ವ ಹಿಂದೂ ಪರಿಷತ್ ಸೇರ್ಕೊಂಡು ಮಾಡ್ತಾರೆ. ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಇವತ್ತೇನಾಗಿದೆ ನಮ್ಮ ದೇಶದ ದುರದೃಷ್ಟ ಏನಾಗಿದೆ ಅಂದ್ರೆ, ಯಾರು ಈ ದೇಶಕ್ಕೋಸ್ಕರ ಏನು ದುಡಿಲಿಲ್ವೋ, ಏನು ತ್ಯಾಗ ಮಾಡ್ಲಿಲ್ವೋ ಅವ್ರ ಕೈಲಿ ಇವತ್ತು ದೇಶ ಸಿಕ್ಕೋಗಿದೆ. ಯಾರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು, ದೇಶಕ್ಕೋಸ್ಕರ ಆಸ್ತಿ ಪಾಸ್ತಿ ಕಳ್ಕೊಂಡ್ರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರು ಭಾಗವಹಿಸಿದ್ರು ಅವರು ಇವತ್ತು ಅಧಿಕಾರದಿಂದ ದೂರ. ಅವರು ಸ್ವಾತಂತ್ರ್ಯಕ್ಕೆ ಹೋರಾಡದೇ ಇದ್ದವರು ದೇಶ ಪ್ರೇಮಿಗಳು, ಅವ್ರು ಮಿಕ್ಕಿದವರೆಲ್ಲ ದೇಶದ್ರೋಹಿಗಳು. ಇವ್ರ ವಿರುದ್ಧ Modi ವಿರುದ್ಧ ಏನಾದ್ರು ಮಾತಾಡ್ಬಿಟ್ರೆ ಸಾಕು, ಇವರು ದೇಶದ್ರೋಹಿಗಳು ಅಂತ ಹೇಳೋದು. ಮಾತೆತ್ತಿದ್ರೆ ಮನೇನು ಬಂದಿದ್ರು, ಪಾಕಿಸ್ತಾನ್ ಪಾಕಿಸ್ತಾನ್. ಯಾರಪ್ಪ ಹೋಗಿದ್ದು ನವಾಜ್ ಶರೀಫ್ ಮನೇಲಿ ಬಿರಿಯಾನಿ ತಿನ್ನಕ್ಕೆ? ಅದೇನು ಬಿರಿಯಾನಿ ತಿಂದ್ರೆ ಏನೋ ಗೊತ್ತಿಲ್ಲ, ಅವ್ರು ವೆಜಿಟೇರಿಯನ್ನು. ಆದ್ರೆ ಅವ್ರ ಮನೆಗೆ ಏನು ಕರೆದಿದ್ರು ನವಾಜ್ ಶರೀಫ್ ಇವ್ರನ್ನ? ಇವ್ರು ಯಾರನ್ನೂ ಕರೀಲಿಲ್ಲ, ಏನೂ ಇಲ್ಲ. ಯಾಕೆ ಹೋದ್ರು ಪಾಕಿಸ್ತಾನಕ್ಕೆ? ಆಮೇಲೆ ಇದೇ Congress ಪಕ್ಷ ಪಾಕಿಸ್ತಾನವನ್ನ ಎರಡು ಭಾಗ ಮಾಡಿದ್ದು, ಬಾಂಗ್ಲಾದೇಶ್ ಬೇರೆ ಮಾಡಿದ್ದು, ಮತ್ತೆ ಪಾಕಿಸ್ತಾನ ಮಾಡಿದ್ದು. ಮಾತಾಡಿದ್ರೆ ಪಾಕಿಸ್ತಾನ ಅಂತಂದ್ರೆ ಜನಕ್ಕೆ ಎತ್ತು ಕಟ್ಟೋದಿಕ್ಕೆ ಅಲ್ವಾ? ಮತ್ತೆ ಆವತ್ತು ಪಾಕಿಸ್ತಾನ ಡಿವೈಡ್ ಆದಾಗ ಬೇಕಾಷ್ಟು ಜನ ಹೋದ್ರು ಪಾಕಿಸ್ತಾನಕ್ಕೆ. ಆದ್ರೆ ಇಲ್ಲಿರ್ತಕ್ಕಂಥವ್ರು ನಾವು ಬದುಕರೇ ಇಲ್ಲ, ಸತ್ರು ಇಲ್ಲ ಅಂತ ನೀವು ಇಲ್ಲಿದ್ದೀರಾ. ನೀವು ಅಲ್ವಾ? ಆಮೇಲೆ ಯಾರು ಬಾಂಗ್ಲಾದಿಂದ ಅಕ್ರಮವಾಗಿ ಬಂದಿದ್ದಾರೆ ಅಥವಾ ಬೇರೆ ದೇಶದಿಂದ ಅಕ್ರಮವಾಗಿ ಬಂದಿದ್ದಾರೆ ಅವ್ರನ್ನ ಕಳಿಸಿ, ಯಾರು ಬೇಡ ಅಂತ ಹೇಳೋದಿಲ್ಲ. ಮತ್ತೆ ಹಿಂದೂಗಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದ್ರೆ 3-4 ದೇಶಗಳಲ್ಲಿ, ಆಫ್ಘನ್ನು ಮತ್ತೆ ಸಿಲೋನ್ ಇರ್ಬೋದು, ಸಿಲೋನ್ ಸೇರಿಸಿಲ್ಲ ಅವರು, ಅಥವಾ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶದಲ್ಲಿ ಕೊಡಿ, ಅವರಿಗೆ ಪೌರತ್ವ ಕೊಡಿ, ಯಾರು ಬೇಡ ಅಂತ ಹೇಳ್ತಾರೆ. ಅವರು ತೊಂದರೆ ಆಗಿದ್ರೆ ಮನೆಯನ್ನೂ ಕೊಡಿ, ಹಣನೂ ಕೊಡಿ ಅವ್ರಿಗೆ ತೊಂದರೆ ಆಗಿದ್ರೆ. ಹಿಂದೆ ಪಾಕಿಸ್ತಾನ ಡಿವೈಡ್ ಆದಾಗ ಸಿಂಧೀಸ್ ಎಲ್ಲ ಬಹಳ ಜನ ಬಂದರು, ಅವರಿಗೆಲ್ಲ ಸೈಟ್ ಕೊಟ್ಟರು. ಸರ್ದಾರ್ಜಿಗಳು ಬಹಳ ಜನ ಬಂದರು, ಸಿಕ್ಕರು, ಅವ್ರಿಗೆಲ್ಲ ಮನೆಗಳು ಕೊಟ್ಟರು. ಕೊಡ್ಲಿ, ತೊಂದರೆ ಆಗಿದ್ರೆ ಕೊಡ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಆದರೆ ಇದು ರಾಜಕೀಯವಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಹುನ್ನಾರ. ಅದರಿಂದ ಮತ್ತೆ ಇವರು ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರೋಕ್ ಮುಂಚೆ ಏನೇನು ಕುತಂತ್ರ ಮಾಡಿದ್ರು ಅಂತ ನಿಮ್ಗೆಲ್ಲ ಗೊತ್ತಿದೆ.
ಫೋನ್ ಮಾಡಿದ್ರು, ನಾನು ಎರಡು ಸರ್
ವಿದೇಶದಲ್ಲಿ ಲಕ್ಷ ಲಕ್ಷ ಕೋಟಿ ಹಣ ಇಟ್ಬಿಟ್ಟಿದ್ದಾರೆ, ಅದನ್ನೆಲ್ಲ ತರ್ತೀವಿ ನಾವು, ತರ್ತೀವಿ, ಬ್ಯಾಂಕಲ್ಲಿ ಇಟ್ಕೊಡ್ತೀವಿ ಅಂತ ಹೇಳಲಿಲ್ಲ.
ಅಲ್ಲ, ನಾ ಟೀ ಕುಡಿಯಕ್ಕೆ ಕರೆದ್ರು ಫೋನ್ ಮಾಡಿ. ಏಯ್ ಕರ್ಸ್ಬಿಟ್ಟು ಪಾಯಿಂಟ್ಸ್ Ramalinga Reddy ಪಾಯಿಂಟ್ ಹಾಕಿಲ್ಲ ದೇವರಣ್ಣ.
ಎಲ್ಲರ ಅಕೌಂಟ್ಗೂ 15 ಲಕ್ಷ ಹಾಕ್ತೀವಿ ಅಂದ್ರು. ನಿಮ್ಗೆಲ್ಲ ಬಂದಿರಬೇಕು. ಪೆಟ್ರೋಲ್ ಬೆಲೆ ಇಳಿಸ್ತೀನಿ ಅಂದ್ರು, ಡೀಸೆಲ್ ಬೆಲೆ ಇಳಿಸ್ತೀನಿ ಅಂದ್ರು, ಗ್ಯಾಸ್ ಬೆಲೆ ಇಳಿಸ್ತೀನಿ ಅಂದ್ರು. ಇಳಿದಿದ್ಯಾ? ಇಳಿಲಿಲ್ಲ. ದವಸ ಧಾನ್ಯಗಳು ಬೆಲೆ ದಿನಕ್ಕೆ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆ. ನಿರುದ್ಯೋಗಿಗಳ ಸಂಖ್ಯೆ 9%ರಷ್ಟಿದೆ ಇವತ್ತು. 100ಕ್ಕೆ 9 ಜನ ನಿರುದ್ಯೋಗಿಗಳು ನಮ್ಮ ದೇಶದಲ್ಲಿದ್ದಾರೆ. ಹಿಂದೆ ನಮ್ಮ UPA ಸರ್ಕಾರ ಇದ್ದಾಗ 2.5% ಇತ್ತು. ಎಷ್ಟು? 100ರಲ್ಲಿ 2.5% ಅಷ್ಟು ಜನ ನಿರುದ್ಯೋಗಿಗಳಿದ್ರು. ಇದನ್ನೆಲ್ಲ ಕೂಡ ಮರುಮಾಚೋದಕ್ಕೆ ಅವರು ಇದನ್ನೆಲ್ಲ ಜನರ ಮನಸ್ಸನ್ನ ಬೇರೆ ಕಡೆ ತಿರುಗಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿರುದ್ಯೋಗಿಗಳ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ? ಹೊಸ ಉದ್ಯಮಗಳು ಯಾವುದು ಬರ್ತಿಲ್ಲ, ವಿದೇಶದಿಂದ ಯಾರು ಬಂದು ಬಂಡವಾಳ ಹಾಕ್ತಿಲ್ಲ, ಹೊಸ ಫ್ಯಾಕ್ಟ್ರಿಗಳು ಇಲ್ಲ, ಹಳೆ ಫ್ಯಾಕ್ಟ್ರಿಗಳು ಮುಚ್ತಾ ಇದ್ದಾರೆ GSTಯಿಂದ, ಆಮೇಲೆ ನೋಟ್ ಅಮಾನ್ಯೀಕರಣದಿಂದ. ಎಷ್ಟು ಜನ ಸತ್ರಪ್ಪ ನೋಟ್ ಅಮಾನ್ಯೀಕರಣದಿಂದ? ನೂರಾರು ಜನ ಸತ್ಬಿಟ್ರು. ಅವ್ರ ಶಾಪ ಯಾರಿಗೆ ತಟ್ಟುತ್ತೆ? ಇವ್ರಿಗೆ ತಟ್ಟೋದು. ನಿರುದ್ಯೋಗಿಗಳ ಸಂಖ್ಯೆ ಇನ್ನೂ ಮುಂದಿನ ಎಷ್ಟು, ನಮ್ಮ GDP ಎಷ್ಟು? 5%ಕ್ಕಿಂತಲೂ ಕಡಿಮೆ. ಅಂದ್ರೆ ಗ್ರೋತ್ ರೇಟ್, ಬೆಳವಣಿಗೆ ಆಗ್ತಿಲ್ಲ ನಮ್ಮ ದೇಶದಲ್ಲಿ. ಇದನ್ನೆಲ್ಲ ಮರೆಸೋದಕ್ಕೆ Amit Shah ಅವರು, Narendra Modi ಅವರು ಇದೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಈಗಲಾದರೂ ತಿದ್ದುಕೊಳ್ಳಿ ಅವರು. ತಿದ್ದುಕೊಂಡು ನಮ್ಮ ದೇಶದಲ್ಲಿ ಹುಟ್ಟು ಬೆಳೆದಿದ್ದಂಥವ್ರಿಗೆ ನಾವು ತೊಂದರೆ ಕೊಡೋದಿಲ್ಲ ಅಂತ ಹೇಳಿ. ನೂರಾರು ವರ್ಷದ ಹುಟ್ಟು ಬೆಳೆದಂಥವ್ರಿಗೆ ತೊಂದರೆ ಕೊಟ್ಟರೆ ಅವರಿಗೆ ದೇವರು ಕೂಡ ಕ್ಷಮಿಸೋದಿಲ್ಲ.